ಫ್ರೆಂಡ್ಸ್, ಇದು ಯಾವ ರೀತಿ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ, ಇವರು ಎಲ್ಲ ತೆಗಿತಾ ಇದ್ದಾರೆ. Hello friends, welcome to my YouTube channel. Friends ನೋಡಿ, ಇವತ್ತು ನಮ್ಮ ಓನರ್ ಮನೆದು ಸೋಲಾರ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಅದು ಪೈಪಲ್ಲಿ ಎಲ್ಲ ಉಪ್ಪು ಕಟ್ಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ, ಸಾಲ್ಟ್ ಅಂತ ಹೇಳ್ತಾ ಇದ್ದಾರೆ. ಇದು ಏನಂತ ನನಗೂ ಗೊತ್ತಿಲ್ಲ, ಅವರು ಸಾಲ್ಟ್ ಅಂತ ಹೇಳ್ತಾ ಇದ್ದಾರೆ. ಪೈಪಲ್ಲೆಲ್ಲ ಈ ತರ ಕಟ್ಕೊಂಡು ನೀರ್ ಬಿಸಿ ಆಗ್ತಿರ್ಲಿಲ್ವಾ? ಇದು
ಆಗಲ್ಲ, ಲೈಟ್ ಆಗೋದು.
ಲೈಟ್ ಆಗಿ ನೀರ್ ಬಿಸಿ ಆಗ್ತಿಂತಂತೆ, ಹಂಗಾಗಿ ಇವರು ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ತಗೊಬಂದು ಕ್ಲೀನ್ ಮಾಡಿಸ್ತಾ ಇದ್ದಾರೆ. ನಮ್ಮ ಓನರ್ ಅಂಕಲ್ ಕರ್ಕೊಂಡ್ ಬಂದಿದ್ದಾರೆ. ಇವರು ನಿಮ್ ನಂಬರ್ ಕೊಡ್ತೀರಾ? ಹಾ, ಓಕೆ. ನೋಡಿ, ಬೇಕಾದ್ರೆ ನೀವು ಇದ್ರಲ್ಲಿ ನಂಬರ್ ಇರುತ್ತೆ, ನಂಬರ್ ಆ್ಯಡ್ ಇರುತ್ತೆ. ಬೇಕಾದ್ರೆ ನಾವು ಇದ್ರಲ್ಲಿ ವ್ಲಾಗಲ್ಲಿ ನಂಬರ್ ಇರುತ್ತೆ, ಆದಷ್ಟು ನೀವು ಇವರಿಗೆ ಕಾಲ್ ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಫ್ರೆಂಡ್ಸ್, ಇದು ಯಾವ ರೀತಿ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ, ಇವರು ಎಲ್ಲ ತೆಗಿತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಇದ್ರಲ್ಲಿ ಎಲ್ಲ ಕಟ್ಕೊಂಡ್ಬಿಟ್ಟಿದೆ. ಅದೇ ಪೈಪಲ್ಲಿ ಎಲ್ಲ ಎಷ್ಟು ಕಟ್ಕೊಂಡಿದೆ ನೋಡಿ. ನೀರು ಲೈಟ್ ಆಗಿ ಬಿಸಿ ಆಗ್ತಿತ್ತಂತೆ, ಹಾಗಾಗಿ ಎಲ್ಲ ತೆಗಿಸ್ತಾ ಇದ್ದಾರೆ. ಎಲ್ಲ ಪೌಡರ್ ತರ ತೆಗಿತಾ ಇದ್ದಾರೆ. ಎಷ್ಟೊಂದಿದೆ. ನಿಮ್ದು ನೀವು ಬಂದಿರೋದು ಎಲ್ಲಿಂದ ಬ್ರದರ್? ಪೀಣ್ಯ.
ಹೌದು.
ಇದೆಲ್ಲ ಮಾಡಕ್ಕೆ ಎಷ್ಟು ಅವರ್ ಆಗುತ್ತೆ?
One hour.
One hour. One ಅವರಲ್ಲೆಲ್ಲ clear ಮಾಡ್ತೀರಾ?
ಹೌದು.
ಓಕೆ ಬ್ರದರ್, ನೋಡ್ತಾ ಇರ್ಬೋದು ನೋಡಿ, ಎಲ್ಲ ತೆಗ್ದಿದ್ದಾರೆ, ಎಷ್ಟೊಂದಿದೆ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಬಂದಿದೆ ಇದ್ರಲ್ಲಿ. ಈ ರೀತಿ ಇದೆ. ನೀವು ಯಾರಾದ್ರೂ ಸೋಲಾರು ಕ್ಲೀನಿಂಗ್ ಮಾಡಿಸ್ಬೇಕು ಅಂತ ಇದ್ರೆ ಇದ್ರಲ್ಲಿ ನಂಬರ್ ಇರುತ್ತೆ, ಅವರೇ ನಂಬರ್ ಹೇಳಿರ್ತಾರೆ. ಸರ್, ನಂಬರ್ ಹೇಳಿ ಬ್ರದರ್ ನಿಮ್ದು.
9591239442.
ಓಕೆ, ನಾನು ಇದ್ರಲ್ಲೂ ಕೂಡ ಮೆನ್ಷನ್ ಮಾಡ್ತೀನಿ Number ಇವ್ರ ಹತ್ರ ಇಸ್ಕೊಂಡ್ಬಿಟ್ಟು ಪುಟ್ಟದ ಹತ್ರ.
Okay madam.
ಆದಷ್ಟು ಫ್ರೆಂಡ್ಸ್, ನೀವು ಯಾರಾದ್ರೂ ಇವರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇದ್ರೆ ನೋಡಿ, ಪೀಣ್ಯ ಸೆಕೆಂಡ್ ಸ್ಟೇಜ್ ಸರೌಂಡಿಂಗ್ ಅಲ್ಲಿ ಕಾಲ್ ಮಾಡಿ ನೀವು ಭೇಟಿ ಮಾಡ್ಕೋಬಹುದು. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ನೋಡಿ, ಅವರು ಸ್ಲಿಪ್ಪರ್ ಮೇಲೆ ಯಾಕೆ ಅಂದ್ರೆ, ಸ್ಲಿಪ್ಪರ್ ಮೇಲೆ ಯಾಕೆ ಕೊಡ್ತಿದ್ದಾರೆ ಅಂತ ಅಂದ್ರೆ, ಅವರು ಇಲ್ಲಿ ಫ್ಲೋರ್ಗೆ ಏನಾದ್ರು ಪ್ರಾಬ್ಲಮ್ ಆಗ್ಬಾರ್ದು ಅಂತ ಹೇಳಿ, ಪೈಪಿಗೆ ಪ್ರಾಬ್ಲಮ್ ಆಗ್ಬಾರ್ದು ಅಂತ ಹೇಳಿ ಅವರು ಸ್ಲಿಪ್ಪರ್ ಮೇಲೆ ಹೊಡಿತಾ ಇದ್ದಾರೆ. ಎಷ್ಟೊಂದಿದೆ ನೋಡಿ, ಎಲ್ಲ ಕ್ಲೀನಿಂಗ್ ಮಾಡಿಸ್ತಾ ಇದ್ದಾರೆ ನಮ್ಮ ಓನರ್ ಅಂಕಲ್ಲು. ನೋಡ್ತಾ ಇರ್ಬೋದು ನೀವು ಎಷ್ಟೊಂದಿದೆ ಅದ್ರಲ್ಲಿ.
ನೋಡಿ ಫ್ರೆಂಡ್ಸ್, ಇದು ಡ್ರಮ್ ಎಲ್ಲ ತೆಗೆದು ತೊಳಿತಾ ಇದ್ದಾರೆ. ಇದರಲ್ಲಿ ಎಷ್ಟೊಂದು ಗಲೀಜಿದೆ, ತುಂಬಾನೇ ಗಲೀಜಿದೆ. ಇದ್ರಲ್ಲೂ ಕೂಡ ಡ್ರಮ್ ಅಲ್ಲಿ ತೆಗಿತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು.
ಮತ್ತೆ ಚೆನ್ನಾಗಿ
ನೀರಾಗಲ್ಲ
ತುಂಬಾನೇ ಇದೆ.
ನೀರ್ ಹಾಕ್ಬೇಕು ಇನ್ನೊಂದ್ಸಲ.
ಇದು ಬೈಲಿ
ಇದ್ರಲ್ಲೂ ಕೂಡ
ಮೊನ್ನೆ
ಇದೆಲ್ಲ ಫುಲ್ಲು ಓಪನ್ ಮಾಡಿ ಫುಲ್ಲು ನೀಟಾಗಿ ಅವರು ಫುಲ್ಲು ತೆಗಿತಾ ಇದ್ದಾರೆ ಅವರು. ಎಲ್ಲ ಐಟಮ್ಸ್ ತಗೊಂಡ್ ಬಂದಿರೋದು ಇದು
ಇದ್ರಲ್ಲಿ ನೀರ್ ಬರ್ತಲ್ಲ ಇದ್ರಲ್ಲಿ.
ಕ್ಲೀನ್ ಮಾಡಕ್ಕೆ. ನೋಡಿ ಫ್ರೆಂಡ್ಸ್, ಇಷ್ಟು ಈ ಪೈಪ್ಗಳಲ್ಲಿ ಇರುವಂತ ಕಸ ಮೊದ್ಲು ಇಷ್ಟು ಬಂದಿದೆ. ನೆಲದ ಮೇಲೆ ನೋಡ್ತಾ ಇರ್ಬೋದು ನೀವು, ಎಷ್ಟೊಂದು ಬಿದ್ದಿದೆ. ಇದೆಲ್ಲ ನೀರು ಪೈಪಲ್ಲಿ ಕಟ್ಕೊಂಡಿರೋ ಅಂತದ್ ಇದು. ಎಷ್ಟೊಂದಿದೆ ನೋಡಿ, ತುಂಬಾನೇ ಇದೆ. ಅವರು ಮತ್ತೆ ಎಲ್ಲ ನೀರ್ ತುಂಬಿ ಅದರಲ್ಲಿ ಎಲ್ಲ ನೀರ್ ತುಂಬ್ತಾ ಇದ್ದಾರೆ. ನೀರ್ ತುಂಬಿಟ್ಟು ಎಲ್ಲ ಅದ್ರಲ್ಲಿ ಎಲ್ಲ ತೆಗಿತಾ ಇದ್ದಾರೆ. ನೋಡಿ ಯಾವ ರೀತಿ ತೆಗಿತಾ ಇದ್ದಾರೆ ಅವರು. ನೋಡಿ ಬರ್ತಾ ಇದೆ ಎಲ್ಲ, ಎಷ್ಟು ಗಲೀಜ್ ಬರ್ತಾ ಇದೆ, ತುಂಬಾನೇ ಗಲೀಜ್ ಬರ್ತಾ ಇದೆ, ಎಷ್ಟೊಂದು ಬರ್ತಾ ಇದೆ ನೋಡಿ.
ಆ ಕಡೆ ಬರ್ತದೆಲ್ಲ.
ನೋಡಿ ನೋಡ್ತಾ ಇರ್ಬೋದು. ಇದು ನೀರಿಂದು ಡ್ರಮ್ ಏನಿದೆ, ಇದು ಸೋಲಾರ್ ಡ್ರಮ್. ಇದು ಈ ಸೋಲಾರ್ ಡ್ರಮ್ ಅಲ್ಲಿ ಅವರೆಲ್ಲ ತೆಗಿತಾ ಇದ್ದಾರೆ, ಈ ರೀತಿ ತೆಗಿತಾ ಇದ್ದಾರೆ ಫುಲ್ಲು ಕ್ಲೀನ್ ಮಾಡಿ. ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ನಮ್ಮ ಮನೆ ಟೆರೆಸ್ ಮೇಲೆ ಎಲ್ಲ ಫುಲ್ಲು ಎಷ್ಟೊಂದು ಬಿದ್ದಿದೆ ಅದು ಪೌಡ್ರು ಅದ್ರಲ್ಲಿ ಕಟ್ಕೊಂಡಿರೋ ಅಂತದ್ದು.
ಆಫ್ ಮಾಡ್ಲಾ?
ನೋಡಿ ಅವರೆಲ್ಲ ಕ್ಲೀನ್ ಅಪ್ ಮಾಡ್ತಾ ಇದ್ದಾರೆ, ಈ ರೀತಿ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡಿ, ಅವರೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇವರು ಬಂದು ನಮ್ಮ ಓನರ್ ಅಂಕಲ್. ನಾವು ಮನೆ ಇರುವಂತ, ನಾವು ಮನೆ ಇದೀವಲ್ಲ ಆ ಮನೆಗೆ ಇವರೇ ಓನರು, ನಮ್ಮ ಅಂಕಲ್ಲು.
ಯಾರಪ್ಪ? ಹಾ.
ಎಲ್ಲ ಕ್ಲೀನ್ ಮಾಡ್ತಾ ಇದಾರೆ ಫ್ರೆಂಡ್ಸ್. ಹೆಚ್ಚು ಕಡಿಮೆ 1 ಅವರಲ್ಲಿ ಆಗುತ್ತೆ ಅಂತ ನೋಡಿದ್ರೆ ಇದು ಜಾಸ್ತಿ ಕಟ್ಕೊಂಡಿದೆ, ಹಂಗಾಗಿ 1 ಅವರ್ ಅಲ್ಲ, 3ರಿಂದ 4 ಅವರ್ ಕೆಲಸ ಹಿಡಿತಾ ಇದೆ ಇದು.
ಎಲ್ಲ ತೆಗಿಸ್ತೀಯ?
ಅಷ್ಟೊಂದು ಇಲ್ಲ ಅದು.
ಯಾವ ರೀತಿ ಮಾಡಿ ಎಲ್ಲ ನೀಟಾಗಿ ತೆಗಿತಾ ಇದಾರೆ ನೋಡ್ತಾ ಇರ್ಬೋದು.
ಕೊಡ್ಲಾ?
ಈ ಕಡೆ ಅಂತೆ. ಎಷ್ಟು ಇದೆ ಅದ್ರಲ್ಲಿ, ಫುಲ್ ತೆಗಿತಾ ಇದಾರೆ. ಇನ್ನ ಬರ್ತಾನೆ ಇದೆ, ಅದ್ರಲ್ಲಿ ತೆಗಿತಾ ತೆಗಿತಾ ಬರ್ತಾನೆ ಇದೆ. ಫುಲ್ ಟ್ಯಾಂಕ್ ಒಳಗಡೆ ಫುಲ್ ಪ್ಯಾಕ್ ಆಗ್ಬಿಟ್ಟಿದೆ, ಫುಲ್ ಪ್ಯಾಕ್ ಆಗಿದೆ ಅನ್ಸುತ್ತೆ.
ಇನ್ನೊಂದ್ಸಲ ಬಿಡು.
ನೀರ್ ಹಾಕಿ ಹಾಕಿ ತೆಗಿತಾನೆ ಇದಾರೆ, ತೆಗಿತಾನೆ ಇದಾರೆ, ಬರ್ತಾನೆ ಇದೆ. ನೋಡೋಣ, ಅದ್ರ ಒಳಗಡೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ಹೇಳಿ.
हाँ ಬಂದೆ.
ಕ್ಯಾಮ್ರಾ ಒಳಗಡೆ ತೋರಿಸ್ತಾ ಇದೀನಿ ನಿಮ್ಗೆ. ಎಲ್ಲ ಫುಲ್ಲು ಕಟ್ಕೊಂಡಿದೆ ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಎಷ್ಟೊಂದಿದೆ. ಇನ್ನ ಒಳಗಡೆ ಅದು ತೆಗಿಯೋದು ತುಂಬಾನೇ ಕಷ್ಟ ಆಗ್ತಾ ಇದೆ. ಹೋಲ್ಸ್ ಚಿಕ್ಕದಿರೋದ್ರಿಂದ ಅದು ಬೇಗ ಬೇಗ ಬರ್ತಾ ಇಲ್ಲ. ನೀರ್ ತುಂಬಿ ತುಂಬಿ ಎಲ್ಲ ತೆಗಿತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು. ನೋಡಿ, ಕ್ಯಾಮ್ರಾ ಝೂಮ್ ಮಾಡ್ತೀನಿ ನಾನು. ತುಂಬಾನೇ ಇದೆ. ಹೆಚ್ಚು ಕಡಿಮೆ 3 ಇಂದ 4 ಅವರ್ ಆಗುತ್ತೆ ಇದು ಫುಲ್ಲು ಕ್ಲಿಯರ್ ಆಗೋವಷ್ಟರಲ್ಲಿ. ಇನ್ನ ಎಷ್ಟು ಇದು ಎಷ್ಟೊತ್ತಾಗುತ್ತೆ ನೋಡ್ಬೇಕು. ಫುಲ್ಲು ಕ್ಲೀನ್ ಆಗೋವಷ್ಟರಲ್ಲಿ ಎಷ್ಟೊಂದು ಕಟ್ಕೊಂಡಿದೆ ನೋಡಿ ನೀರಲ್ಲಿ. ನಾವೇನಾದ್ರೂ ಫಿಲ್ಟರ್ ಮಾಡ್ದಂಗೆ ನೀರ್ ಕುಡಿತೀವಿ ಅಂತ ಹೇಳಿ ಏನಾದ್ರೂ ಈ ರೀತಿ ನೀರ್ ಕುಡಿದ್ರೆ ಆರೋಗ್ಯ ತುಂಬಾನೇ ನೀಟಾಗಿರುತ್ತೆ ಅಂತ ಅನ್ಸುತ್ತೆ. ನೋಡಿ, ಈ ರೀತಿ ಶೀಲ್ಡ್ ಬಂದ್ರೆ ನೀರಲ್ಲಿ ಆರೋಗ್ಯಗಳು ಎಷ್ಟು ಕೆಡ್ಬೇಕು ನೋಡ್ತಾ ಇರ್ಬೋದು. ಎಷ್ಟೊಂದು ಗಲೀಜಿದೆ ನೋಡಿ ಫ್ರೆಂಡ್ಸ್. ಅದು ಡ್ರಮ್ಮು ಸೆಟ್ ಮಾಡ್ತಾ ಇದ್ದಾರೆ ಅವರು. ಎಲ್ಲ ಖಾಲಿ ಕ್ಲಿಯರ್ ಆಯ್ತು, ಎಲ್ಲ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ. ಎಲ್ಲ ಇಷ್ಟು ನೀಟಾಗಿಲ್ಲ ಕ್ಲೀನ್ ಮಾಡಿದ್ದಾರೆ. ಫುಲ್ಲು ಕ್ಲೀನ್ ಮಾಡಿ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ ಡ್ರಮ್ಮು. ಯಾವ ರೀತಿ ಇದೆ ನೋಡಿ, ಫುಲ್ಲು ಕ್ಲಿಯರ್ ಆಯ್ತು. ಈಗ ಫುಲ್ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನಿಮ್ಮನೆ ಕಡೆ ಎಲ್ಲ ಈ ಪೀಣ್ಯ ಸೆಕೆಂಡ್ ಸ್ಟೇಜ್ ಹತ್ರ ಮಾಡ್ತಾ ಇರೋದು. ಪೀಣ್ಯ ಸೆಕೆಂಡ್ ಸ್ಟೇಜ್ ಸರೌಂಡಿಂಗ್ ಅಲ್ಲಿ ಏನಾದ್ರೂ ಈ ರೀತಿ ನೀವು ಕ್ಲೀನ್ ಮಾಡಿಸ್ಬೇಕು ಅಂತ ಅಂದ್ರೆ ಸೋಲಾರ್ಗಳು ಇವ್ರು ಬಂದು ಕ್ಲೀನ್ ಮಾಡ್ತಾರೆ. ಇವ್ರ ಫೋನ್ ನಂಬರ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ ಈ ವ್ಲಾಗಲ್ಲಿ ನೋಡಿ. ಆದಷ್ಟು ನಿಮಗೆ ಉಪಯೋಗ ಆಗುತ್ತೆ ಅಂತ ಅನ್ಕೊಂಡಿದೀನಿ. ನೋಡ್ತಾ ಇರ್ಬೋದು, ಪೈಪ್ಗಳೆಲ್ಲ ಇನ್ನ ಸೆಟ್ಟಿಂಗ್ ಆಗಿಲ್ಲ, ಪೈಪ್ ಎಲ್ಲ ಸೆಟ್ಟಿಂಗ್ ಮಾಡಬೇಕು ಫುಲ್ಲು.
ಎಷ್ಟೊಂದು ಗಲೀಜಿದೆ ಅಲ್ವಾ ಫ್ರೆಂಡ್ಸ್, ತುಂಬಾನೇ ಗಲೀಜಿದೆ ನೋಡಿ ಫ್ರೆಂಡ್ಸ್. ಪೈಪ್ಗಳು ಏನಿದಾವೆ ಈಗ ಅವು ಗ್ಲಾಸ್ನ ಪೈಪ್ ಏನಿದೆ ಅದೆಲ್ಲ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಫುಲ್ ನೀಟ್ ಆಯ್ತು, ಎಲ್ಲ ಕ್ಲಿಯರ್ ಆಗಿದೆ. ಸೋಲಾರು ಕ್ಲೀನ್ ಮಾಡಿಸಿದ್ದಾರೆ, ಎಲ್ಲ ಬಂದು ಕ್ಲೀನ್ ಮಾಡಿದ್ದಾರೆ, ಎಲ್ಲ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲೊಂದು ಸೆಟ್ ಮಾಡ್ತಾ ಇದ್ದಾರೆ ಇವರು ಟ್ಯಾಂಕು, ಮತ್ತೆ ಇಲ್ಲೊಂದು ಊರೆಲ್ಲ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ. ಎಲ್ಲ ಹೋಲ್ಸ್ಗಳೆಲ್ಲ ಹಾಕಿ ನೆಟ್ಗಳೆಲ್ಲ ಫಿಟ್ಟಿಂಗ್ ಎಲ್ಲ ಫಿಟ್ಟಿಂಗ್ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಸರಿ ಫ್ರೆಂಡ್ಸ್, ಇದೆಲ್ಲ ಕಂಪ್ಲೀಟ್ ಆಗಿ ಫಿಟ್ಟಿಂಗ್ ಆಗಲಿ, ತೋರಿಸ್ತೀನಿ ನಿಮಗೆ ಯಾವ ಯಾವ ಥರ ಇವರು ಫಿಟ್ಟಿಂಗ್ ಮಾಡಿದ್ರು ಅಂತ ಹೇಳಿ. ಇಷ್ಟು ಟ್ಯಾಂಕ್ ಫಿಟ್ಟಿಂಗ್ ಆಯಿತು. ಮತ್ತೆ ಇಲ್ಲಿ ಬಂದು ಪೈಪ್ಗಳು ಕೂರಿಸ್ತಾ ಇದ್ದಾರೆ ಈ ರೀತಿ. ಇದು ಬ್ಲೀಚಿಂಗ್ ಪೌಡ್ರು ಅನ್ಕೊಂತೀನಪ್ಪ ನಾನು. ಬ್ಲೀಚಿಂಗ್ ಪೌಡ್ರಾ?
ಸಾಲ್ಟ್ ಫಾರ್ಮ್ ಆಗಿರೋದು.
ಹೌದಾ? ಅದ್ ನೀರಲ್ಲೇ ಬರೋದಾ?
ಹೌದು.
ಅಯ್ಯೋ ದೇವ್ರೆ, ಇದು ನೀರಲ್ಲೇ ಬಂದಿರೋ ಅಂತದಂತಪ್ಪ ಇಷ್ಟೊಂದಿದೆ. ಸರಿ, ನೀರು ನಾವು ಫಿಲ್ಟರ್ ಮಾಡ್ದಂಗೆ ಕುಡಿದ್ರೆ ಏನಾಗುತ್ತೆ?
ಆರೋಗ್ಯಕ್ಕೆ ಕೆಟ್ಟದಾಗುತ್ತೆ. ಇದರಲ್ಲೇ ನೀವು ಸರ್ವಿಸ್ ಮಾಡ್ತೇನೆ ಹೋದ್ರೆ
ನೋಡಿ ಫ್ರೆಂಡ್ಸ್, ಎಲ್ಲ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ ಗ್ಲಾಸ್ಗಳು
ಒಳಗೆಲ್ಲ ಕ್ಲೀನ್ ಆಯ್ತಾ?
ಅಲ್ಲಿ
ಎಲ್ಲ ಫಿಟ್ಟಿಂಗ್ ಆಗ್ತಾ ಇದೆ ಫೈನಲಿ.
ಹಾ ಇಲ್ಲಿ
ನನಗೆ ನೀವು ಮಾಡೋ ಐಡಿಯಾ ಏನು?
ಒಳಗಡೆ
ಒಂದು ಚೂರು ಎಫೆಕ್ಟ್ ಆಯ್ತು ಅಂದ್ರೆ
ಒಳಗಡೆ ಗೊತ್ತು.
ಈ ತರ ಎಲ್ಲ ತೆಗೆದು ಕ್ಲೀನ್ ಮಾಡ್ತಿದ್ದಾರೆ, ಮಾಡಿದ್ದಾರೆ. ಫುಲ್ ಫಿಟ್ಟಿಂಗ್ ಆಗ್ಲಿ, ನಿಮ್ಗೆ ಫೈನಲ್ ಆಗಿ ಒಂದು ಫೈನಲ್ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇದು ಪೈಪ್ ಬಂದು ಒಡೆದೋಗಿದೆಯಂತೆ ನೋಡಿ.
ಸೋಲಾರ್ ನೀರ್ ಬರ್ತೈತಾ?
ಎರಡು ಪೈಪು ಒಡೆದೋಗಿದೆ, ಒಂದು ಫೇಲ್ಯೂರ್ ಆಗಿದೆಯಂತೆ ಇದು.
ಸೋಲಾರ್ ನೀರ್ ಬರಲ್ಲ, ಗೊತ್ತಾಯ್ತಾ?
ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡ್ಬಿಡಿ.
ಈ ರೀತಿ
ಆಫ್ ಮಾಡ್ಬೇಕಾ?
ಆಫ್ ಆಯ್ತಾ?
ನೋಡಿ, ಈ ರೀತಿ ಎರಡು ಪೈಪ್ ಒಡೆದೋಗಿದೆ, ಒಂದು ಫೇಲ್ಯೂರ್ ಆಗಿದೆ. ಹಾಗಾಗಿ ಈ ಸೋಲಾರ್ ಫಿಟ್ಟಿಂಗ್ ಕಂಪ್ಲೀಟ್ಲಿ
ಯಾವ್ದಿಲ್ಲ.
ಇವಾಗ ಬರ್ತೈತೆ ನೋಡಿ ಇದು.
ಆಗಿಲ್ಲ. ಆಮೇಲೆ ಪೈಪ್ ತಂದು ಫಿಟ್ಟಿಂಗ್ ಮಾಡ್ತಾರಂತೆ ಫ್ರೆಂಡ್ಸ್.
ಸಾಕ ನೀರು ಬೇಕಾ ಇದಕ್ಕೆ?
ನೋಡಿ, ಇದರಲ್ಲಿ ಇಷ್ಟು ಬಂದಿದೆ,
ಬೇಕಾ?
ಬೇಕು, ನೀರ್ ಬೇಕಿತ್ತೆ. ಒಂದ್ ಜಗ್ಗಿದ್ರೆ ಕೊಡಿ ಸರ್.
ಎಷ್ಟೊಂದು ಬಂದಿದೆ ಕಸ ಎಲ್ಲ.
ಇಲ್ಲ ಇಲ್ಲ ಏ ಇಲ್ಲ ಬರ.
ಸೊ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್.
ಏಯ್.
ಹಾ, ಒಂದೇ ಅಪ್ಪ, ಒಂದೇ
ಇವತ್ತಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ.
ಕೇಳಿ ಮನೆ ಕೇಳಿ.
ಕ್ಲೀನಾಗಿ
ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ.
ಹಾ.
ಅಷ್ಟೊತ್ತವರೆಗೂ ಬಾಯ್.
ಕ್ಲೀನ್ ಮಾಡ್ತೀನಿ ಸರ್.